ಸಂಖ್ಯೆಗಳು ಮಾನವನ ಪ್ರತಿನಿತ್ಯದ ಜೀವನದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ವಹಿಸುತ್ತವೆ. ಸಂಖ್ಯೆಗಳಿಲ್ಲದೆ ಮಾನವನ ಪ್ರತಿನಿತ್ಯದ ಜೀವನವನ್ನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಸಂಖ್ಯೆಗಳು ಮಾನವನ ಬದುಕಿನ ಅವಿಭಾಜ್ಯ ಅಂಗಗಳಾಗಿವೆ. ದಿನ, ಸಮಯ, ಹಣ, ವಯಸ್ಸು ಹಾಗೂ ಬದುಕಿನ ಕ್ಷಣ ಕ್ಷಣವನ್ನು ಲೆಕ್ಕಿಸಲು ಸಂಖ್ಯೆಗಳು ಅತ್ಯಗತ್ಯ. ಕೆಲವು ಸಂಖ್ಯೆಗಳನ್ನು ಕನಿಷ್ಠವೆಂದು, ಇನ್ನೂ ಕೆಲವು ಸಂಖ್ಯೆಗಳನ್ನು ಗರಿಷ್ಠವೆಂದು ಮಾನವ ಪರಿಗಣನೆಯನ್ನು ಮಾಡುತ್ತಾನೆ. ಆದರೆ ಯಾವ ಸಂಖ್ಯೆಯೂ ಕನಿಷ್ಠವೂ ಅಲ್ಲ, ಗರಿಷ್ಠವೂ ಅಲ್ಲ. ಎಲ್ಲ ಸಂಖ್ಯೆಗಳು ಸಮಾನವಾದ ಸ್ಥಾನ, ಮಾನ, ಗೌರವ ಹಾಗೂ ಮಹತ್ವವನ್ನು ಹೊಂದಿವೆ. ಮೂರು ಎನ್ನುವ ಸಂಖ್ಯೆ ಕೆಲವರಿಗೆ ಪರಮಶ್ರೇಷ್ಠವಾದರೆ ಇನ್ನೂ ಕೆಲವರಿಗೆ ಅರಿಷ್ಟ. ಆದರೆ ಮೂರು ಎನ್ನುವ ಸಂಖ್ಯೆ ಅರಿಷ್ಟವಲ್ಲ, ಪರಮಶ್ರೇಷ್ಠ, ಕನಿಷ್ಠವಲ್ಲ, ಗರಿಷ್ಠ ಎನ್ನುವ ಸತ್ಯಾಂಶವನ್ನು ಸತ್ಯವೇದ ಸ್ಪಷ್ಟವಾಗಿ ತಿಳಿಯಪಡಿಸುತ್ತದೆ. ಮೂರು ಎನ್ನುವ ಸಂಖ್ಯೆ ಇಲ್ಲದೆ ಸಂಖ್ಯೆಗಳು ಪರಿಪೂರ್ಣವಾಗುವುದಿಲ್ಲ. ಸತ್ಯವೇದದಲ್ಲಿರುವ ಸಂಖ್ಯೆಗಳನ್ನು ಸತ್ಯವೇದ ಸಂಖ್ಯಾಶಾಸ್ತ್ರ ಎಂದು ಕರೆಯಲಾಗುತ್ತದೆ. ಸತ್ಯವೇದದಲ್ಲಿ ಬರುವ ಪ್ರತಿಯೊಂದು ಸಂಖ್ಯೆಗಳು ಆಧ್ಯಾತ್ಮಿಕ ಅರ್ಥವನ್ನು ಒಳಗೊಂಡಿವೆ. ಮೂರು ಎನ್ನುವ ಸಂಖ್ಯೆಯನ್ನು ಸತ್ಯವೇದದಲ್ಲಿ ಸುಮಾರು ನಾನೂರ ಅರವತ್ತ ಏಳು ಬಾರಿ ಬಳಕೆ ಮಾಡಲಾಗಿದೆ. ಬಳಕೆ ಮಾಡಿದ ಪ್ರತಿ ಕಡೆಗಳಲ್ಲಿಯೂ ಒಳ್ಳೆಯ ವಿಚಾರ ಹಾಗೂ ವಿಷಯವನ್ನು ತಿಳಿಸಲಾಗಿದೆ. ಮೂರು ಎನ್ನುವ ಸಂಖ್ಯೆಗೆ ಸತ್ಯವೇದ ವಿಶೇಷವಾದ ಸ್ಥಾನಮಾನವನ್ನು ನೀಡಿದೆ. ಈ ಸಂಖ್ಯೆ ಸತ್ಯವೇದದಲ್ಲಿ ಎಷ್ಟು ಪರಮಶ್ರೇಷ್ಠವಾಗಿದೆ ಹಾಗೂ ಎಷ್ಟು ಗರಿಷ್ಠ ಮಟ್ಟವನ್ನು ಮುಟ್ಟಿದೆ ಎನ್ನುವುದನ್ನು ತಿಳಿಸುವ ಸಣ್ಣ ಪ್ರಯತ್ನವನ್ನು ಮಾಡುತ್ತಿದ್ದೇವೆ. ಇದನ್ನು ಹೊಸ ಚರ್ಚೆಗೆ ಗ್ರಾಸ ಮಾಡುವುದಕ್ಕಿಂತಲೂ ಹೊಸ ವಿಚಾರವನ್ನು ತಿಳಿದುಕೊಳ್ಳಲು ಎಡೆ ಮಾಡಿಕೊಡುವುದು ಉತ್ತಮ. ಸಂಖ್ಯಾಶಾಸ್ತ್ರ ಸತ್ಯವೇದದಲ್ಲಿ ಉಲ್ಲೇಖವಾಗಿರುವ ವಿಷಯ ಕೆಲವರಿಗೆ ಹೊಸತಾಗಿರಬಹುದು. ಆದರೆ ಸತ್ಯವೇದ ಹುಟ್ಟಿದಾಗಿನಿಂದಲೇ ಸಂಖ್ಯಾಶಾಸ್ತ್ರ ಹುಟ್ಟಿಕೊಂಡಿದೆ. ಮೂರು ಎನ್ನುವ ಸಂಖ್ಯೆಯನ್ನು ಕೇವಲ ಸುವಾರ್ತೆಯೊಳಗೆ ಮಾತ್ರ ಹುಡುಕಾಟ ಮಾಡೋಣ. ಮೂರು ಎನ್ನುವ ಸಂಖ್ಯೆ ಏಸುವಿನ ಹುಟ್ಟಿನಿಂದ ಪುನರುತ್ಥಾನದವರೆಗೂ ಏಸುವಿನ ಬದುಕಿನಲ್ಲಿ ಆಗಾಗ ಕಾಣುವುದಕ್ಕೆ ಸಿಗುತ್ತದೆ. ಮೂರು ಜೋಯಿಸರು ಚಿನ್ನ, ಧೂಪ, ರಕ್ತ ಬೋಳಗಳೆಂಬ ಮೂರು ಅಮೂಲ್ಯವಾದ ಸಂದೇಶವನ್ನು ನೀಡುವ ಕಾಣಿಕೆಗಳೊಂದಿಗೆ ಏಸು ಕಂದನನ್ನು ಸಂಧಿಸುತ್ತಾರೆ. ಏಸು ಹನ್ನೆರಡು ವರ್ಷದವನಾಗಿದ್ದಾಗ ಮೂರು ದಿನಗಳ ನಂತರ ತನ್ನ ತಂದೆಯ ಮನೆಯಲ್ಲಿ ಕಾಣುವುದಕ್ಕೆ ಸಿಗುತ್ತಾನೆ. ಸೈತಾನನು ಏಸುವನ್ನು ಕಲ್ಲನ್ನು ರೊಟ್ಟಿಯನ್ನಾಗಿ ಮಾಡು, ಶಿಖರದಿಂದ ಕೆಳಕ್ಕೆ ಧುಮುಕು ಹಾಗೂ ನನಗೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು ಎಂದು ಮೂರು ಬಾರಿ ಶೋಧಿಸುತ್ತಾನೆ. ಏಸು ನಾನು ದೇವರ ಆಲಯವನ್ನು ಕೆಡವಿ ಬಿಟ್ಟು ಮೂರು ದಿನಗಳಲ್ಲಿ ಕಟ್ಟಬಲ್ಲೆನೆಂದು ತಿಳಿಸುತ್ತಾನೆ.
ಮೂರು ದಿನಗಳಿಂದ ಊಟಕ್ಕೆ ಏನೂ ಇಲ್ಲದ ಜನರಿಗೆ ಏಸು ಏಳು ರೊಟ್ಟಿ ಕೆಲವು ಸಣ್ಣ ಮೀನುಗಳಿಂದ ನಾಲ್ಕು ಸಾವಿರ ಗಂಡಸರಿಗೆ ಊಟವನ್ನು ನೀಡುತ್ತಾನೆ. ಏಸು ಪೇತ್ರ, ಯಾಕೋಬ, ಯೋಹಾನರೆಂಬ ಮೂರು ಜನ ಶಿಷ್ಯರನ್ನು ಎತ್ತರವಾದ ಬೆಟ್ಟಕ್ಕೆ ಕರೆದುಕೊಂಡು ಹೋದಾಗ ಪೇತ್ರನು ಏಸುವಿಗೆ, ನಿನಗೊಂದು, ಮೋಶೆಗೊಂದು, ಎಲಿಯನಿಗೊಂದು ಮೂರು ಪರ್ಣಶಾಲೆಯನ್ನು ಕಟ್ಟುವೆವು ಎಂದು ತಿಳಿಸುತ್ತಾನೆ. ಏಸು ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆಂದು ತನ್ನ ಮೂರು ವಿಶಿಷ್ಟತೆಯನ್ನು ತಿಳಿಸುತ್ತಾನೆ. ಯಾಯೀರನ ಮಗಳು, ಯವನಸ್ಥ, ಲಾಜರ ಎನ್ನುವ ಮೂರು ವ್ಯಕ್ತಿಗಳನ್ನು ಏಸು ಸತ್ತವರೊಳಗಿಂದ ಬದುಕಿಸುತ್ತಾನೆ. ಏಸು ಗೆತ್ಸೇಮನೆ ತೋಟದಲ್ಲಿ ಶಿಷ್ಯರಿಗೆ ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥನೆಯನ್ನು ಮಾಡಿರಿ ಎಂದು ಮೂರು ಸಾರಿ ತಿಳಿಸುತ್ತಾನೆ. ಏಸು ಮುಂತಿಳಿಸಿದಂತೆ ಪೇತ್ರನು ಮೂರು ಸಾರಿ ಏಸುವನ್ನು ನಾನರಿಯೆನೆಂದು ಪಿಲಾತನ ಅರಮನೆಯ ಅಂಗಳದಲ್ಲಿ ಹೇಳುತ್ತಾನೆ. ಏಸುವನ್ನು ತೂಗು ಹಾಕಿದ ಶಿಲುಬೆಯ ಮೇಲೆ ಇಬ್ರಿಯ, ಗ್ರೀಕ್ ಹಾಗೂ ಲ್ಯಾಟಿನ್ ಎನ್ನುವ ಮೂರು ಭಾಷೆಗಳಲ್ಲಿ ಇವನು ಯಹೂದ್ಯರ ಅರಸನೆಂದು ವಿಳಾಸವನ್ನು ಬರೆಯಲಾಗಿತ್ತು. ಏಸುವನ್ನು ಶಿಲುಬೆಗೆ ಹಾಕುವಾಗ ಕೈಕಾಲುಗಳಿಗೆ ಮೂರು ಮೊಳೆಗಳನ್ನು ಹೊಡೆಯುತ್ತಾರೆ. ಮೂರು ಶಿಲುಬೆಗಳು ಕಲ್ವಾರಿಯ ಶಿಖರದ ಮೇಲೆ ತೂಗಾಡುತ್ತವೆ ಹಾಗೂ ಒಂದೊಂದು ಶಿಲುಬೆಯು ಒಂದೊಂದು ಸಂದೇಶವನ್ನು ರವಾನಿಸುತ್ತವೆ. ಏಸುವನ್ನು ಕಲ್ವಾರಿ ಶಿಖರದ ಮೇಲೆ ಶಿಲುಬೆಯ ಮೇಲೆ ಹಾಕಿದಾಗ ಮೂರು ಗಂಟೆಯ ತನಕ ಆ ದೇಶದ ಮೇಲೆಲ್ಲ ಕತ್ತಲೆ ಕವಿಯುತ್ತದೆ. ಏಸು ಮೂರು ಗಂಟೆಗೆ ಮಹಾಧ್ವನಿಯಿಂದ ಕೂಗಿ ಪ್ರಾಣವನ್ನು ಬಿಡುತ್ತಾನೆ. ಏಸು ಪೇತ್ರನಿಗೆ ಮೂರು ಸಾರಿ ನನ್ನ ಮೇಲೆ ಮಮತೆ ಇಟ್ಟಿದ್ದೀಯೋ ಎಂದು ಪ್ರಶ್ನೆಯನ್ನು ಮಾಡುತ್ತಾನೆ. ಏಸು ಸಮಾಧಿಯ ಕಲ್ಲನ್ನು ಛೇದಿಸಿ ಭೇದಿಸಿ ಮೂರು ದಿನಗಳ ನಂತರ ಸತ್ತವರೊಳಗಿಂದ ಎದ್ದು ಬರುತ್ತಾನೆ. ಏಸು ಜೀವದಿಂದೆದ್ದ ಮೇಲೆ ಶಿಷ್ಯರಿಗೆ ಬೇರೆ ಬೇರೆ ಸ್ಥಳಗಳಲ್ಲಿ ಮೂರು ಸಾರಿ ಕಾಣಿಸಿಕೊಳ್ಳುತ್ತಾನೆ. ತಂದೆ, ಮಗ, ಪರಿಶುದ್ಧಾತ್ಮ ಎನ್ನುವ ಮೂರು ತ್ರಯೇಕ ದೇವರನ್ನು ಆರಾಧನೆ ಮಾಡುವ ಸಮುದಾಯವೇ ಇಂದು ಎಲ್ಲ ಕಡೆಯಲ್ಲಿದೆ. ಮೂರು ಎನ್ನುವ ಸಂಖ್ಯೆ ಎಷ್ಟು ಬಲಪ್ರದವಾಗಿದೆ, ಎಷ್ಟು ವಿಶಿಷ್ಟವಾಗಿದೆ, ಎಷ್ಟು ಶ್ರೇಷ್ಠವಾಗಿದೆ.